ಸಂತೋಷಕರವಾಗಿರ್ತಕ್ಕಂಥ ಸಂಗತಿ ಇದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ತುಂಬಾ ಜನಕ್ಕೆ ಅವಕಾಶ ಕೊಡುವುದಿಲ್ಲ ಬಹುಶಃ ಬಹುಶಃ ಆ ನನ್ನ ಎಮ್ ಎಲ್ ತಕ್ಷಣನೇ ತಕ್ಷಣ ತಾಯಿ ಕನ್ನಡ ಮುಳುಬಾಗಲ್ ತಾಲೂಕಿನ ಎಲ್ಲ ಕಡೆ ಕೂಡ ಬಾಗಿನ ಹರಿಸ್ತಾ ಇದ್ದಂದ್ರೆ ನೀವು ಕೊಟ್ಟಿದ್ದ ಭಾಗ್ಯ ಅಂತ ಹೇಳ್ಬೋದು ನೀವು ನಂಗೆ ಕೊಟ್ಟಿರ್ತಕ್ಕಂಥ ಭಾಗ್ಯ ಅಂತ ಹೇಳ್ಬೋದು ಏನು ಯಥೇಚ್ಛವಾಗಿ ನಮ್ಮ ಹೇಳ್ದಂಗೆ ನೀರಿಗೋಸ್ಕರ ನಾವು ಏನು ಹೋರಾಡ್ತಾ ಇದ್ವಿ ನೀರು ಅವಶ್ಯಕತೆ ಏನಿತ್ತು ಅನ್ನೋದನ್ನ ನಮ್ಮ ತಾಯಿಯನ್ನು ಮರುಪು ಮಾಡಿಕೊಂಡು ಇವತ್ತು ಏನು ಕುರುಡುಮಲೆ ಏನು ತುಂಬಿ ಆ ಕುರುಡುಮಲೆಯ ವಿನಾಯಕನ ಒಂದು ದರ್ಶನ ಮಾಡಿ ತುಂಬಿ ನಮ್ಮ ಕೌಂಡಿನಕ್ಕೆ ಬರತಕ್ಕಂಥ ಕೌಂಡಿನ ನದಿ ಮುನ್ನೂರ ತೊಂಬತ್ತೈದು ಎಕರೆ ಇರ್ತಕ್ಕಂಥ ಈ ನದಿ ಬಹುಶಃ ದೊಡ್ಡ ಮಟ್ಟಕ್ಕೆ ನದಿ ಅಂತ ಹೇಳ್ಬೋದು ಕರ್ನಾಟಕ ಸರ್ಕಾರ ಏನಾದರೂ ಮನಸ್ಸು ಮಾಡಿದ್ರೆ ಈ ನೀರನ್ನ ಉಳಿಸ್ಕೊಂಬಿಟ್ರೆ ಈಗಾಗಲೇ ಪ್ರಸ್ತಾವನವನ್ನು ಎಲ್ಲ ಫೋಟೋಸ್ ಮತ್ತು ಇಂಜಿನಿಯರ್ ಮತ್ತೊಮ್ಮೆ ನಾನು ನಾಳಿದ್ದು ಬಂದು ಇದನ್ನೆಲ್ಲ ರೆಡಿ ಮಾಡಿ ಗ ಗೋರ್ಮೆಂಟ್ಗೆ ಮತ್ತು ಸರ್ಕಾರಕ್ಕೆ ಇದೇ ಸೆಷನಲ್ಲಿ ನಾನು ಪ್ರಸ್ತಾವನೆ ಸಲ್ಲಿಸ್ತೀನಿ ಬಹುಶಃ ಈ ನದಿಯನ್ನು ಪೋಲ್ ಆಗ್ದಂಗೆ ಏನಾದ್ರು ಉಳಿಸ್ಕೊಂಡ್ಬಿಟ್ರೆ ಈ ನೀರನ್ನು ಉಳಿಸ್ಕೊಂಡ್ಬಿಟ್ರೆ ಇಡೀ ಮುಳುಬಾಗಲ್ ತಾಲೂಕಿನ ಅರ್ಧ ತಾಲೂಕಿಂದ ಮುಕ್ಕಾಲ್ ತಾಲೂಕಿಗೆ ನೀರು ಸರಬರಾಜು ಮಾಡ್ಬೋದು ಮಾಡಬಹುದು ಇದನ್ನ ಕೋಲ್ ನಮ್ಮ ನನ್ನ ಸರ್ಕಾರಕ್ಕೆ ನವಂಬರ್ ಹದಿನೈದು ಹದಿನಾರು ತಾರೀಕಿನ ಸೆಷನ್ ಇದೆ ಆ ಸೆಷನ್ ತಂದು ನಾನು ಮಾತಾಡ್ತೀನಿ ದಯವಿಟ್ಟು ಈ ನದಿನ ಉಳಿಸ್ಕೊಡಿ ಈ ಪೋಲ್ ಆಗ್ದಂಗೆ ಇದನ್ನ ಉಳಿಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ ಈಗಾಗಲೇ ನಮ್ಮ ಸುಮ್ಮ ಸಾಗ ಜನ ನಾಯಕರು ಮುಂದೆ ಬಂದವರೇ ನಮ್ಮ ಎನ್ ಆರ್ ಎಸ್ ಮತ್ತು ಪ್ರಭಾಕರ ಮುಂದೆ ಬಂದವರೇ ಇವತ್ತಿಂದನೇ ಲೈಟ್ ಲೈಟ್ ಅಲಂಕಾರ ಮಾಡಿ ಏನು ನೋಡೋರಿಗೆ ಒಂದು ಲೈಟ್ ಅಲಂಕಾರ ಮಾಡ್ಲಿಕ್ಕೆ ನಾಳೆಯಿಂದನೇ ಅದನ್ನು ವ್ಯವಸ್ಥೆ ಮಾಡ್ತಾರೆ ಅಂತ ಅರಡಾನಕ್ಕೆ ನನ್ನ ಕಿವಿಲ್ ಹೇಳಿದ್ದಾರೆ ಅವರಿಬ್ಬರು ಹೇಳಿದ್ದಾರೆ ನಾಳೆಯಿಂದನೇ ಲೈಟ್ ವ್ಯವಸ್ಥೆ ಮಾಡ್ತಾರೆ ಈ ಕೌಂಡಿನ್ಯ ಕೆರೆಯನ್ನು ನಮ್ಮ ಹಕ್ಕು ನಮ್ಮ ಉಳಿಸ್ಕೊಬೇಕಂತ ನಾನು ಕೇಳ್ತಾ ಇದ್ದೀನಿ ದಯವಿಟ್ಟು ಅದೇ ರೀತಿ ಸೋಮವಾರ ಹತ್ತು ಗಂಟೆಗೆ ನಾನು ಒಡ್ಡಳ್ಳಿ ಕ್ರಾಸ್ಗೆ ಬರ್ತಾಯಿದ್ದೀನಿ ಏನು ನಮಗೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿನ ಬಂದ್ ಮಾಡಿ ಆದಷ್ಟು ಬೇಗ ತುರ್ತಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ನಾನು ಕೇಳ್ಕೊತ ಎಲ್ಲ ನಂಗಲಿ ಗ್ರಾಮಸ್ಥರಿಗೂ ಎಲ್ಲ ನಂಗಲಿ ಸುತ್ತಮುತ್ತಲಿನ ಎಲ್ಲರಿಗೂ ನಾನು ಇದ್ದೀನಿ ಈಗಾಗಲೇ ನಂಗಲಿ ಮಹಾದ್ವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಅಮೌಂಟನ್ನು ನಾನು ಹಾಕಿದ್ದೀನಿ ವರ್ಕು ಸ್ಟಾರ್ಟ್ ಇದೆ ಅದಕ್ಕೂ ಪೂಜೆಗೆ ಬರ್ತಾ ಇದ್ದೀನಿ ನೂರು ಬೆಡ್ ಹಾಸ್ಪಿಟ್ಲು ಸುಮಾರು ನಲವತ್ತೈದು ಕೋಟಿ ನೂರು ಬೆಡ್ ಇವಾಗಲೇ ಸ್ಟಾರ್ಟ್ ಆಗಿದೆ ಇಡೀ ಮುಳಬಾಗಲ ತಾಲೂಕಲ್ಲಿ ಎಲ್ಲೂ ಇಲ್ಲದ ಹಾಸ್ಪಿಟ್ಲ್ ಕೂಡ ನೂರು ಬೆಡ್ ಹಾಸ್ಪಿಟ್ಲ್ ಸ್ಟಾರ್ಟ್ ಆಗಿದೆ ಐಮಾಸ್ಟ್ರೇಟ್ ಮತ್ತೆ ಇನ್ನೊಂದು ನನಗೆ ಚಾಲೆಂಜ್ ಆಗಿರ್ತಕ್ಕಂಥ ವಿಷಯ ಕನ್ನಡ ಶಾಲೆಯನ್ನ ಅಪ್ಗ್ರೇಡ್ ಮಾಡಿ ಪ್ರೌಢಶಾಲೆಗೆ ತಂದಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ ಶಸಿನಲ್ಲಿ ಮಾತಾಡಿ ಗುದ್ದಾಡಿ ಜಗಳ ಆಡಿ ಸರ್ಕಾರದಲ್ಲಿ ಮಾಡಿ ಸಾಕಷ್ಟು ವಿಘ್ನಗಳು ಎದುರು ಬಂದ್ರು ಕೂಡ ಒಂದು ಹೈಸ್ಕೂಲ್ ಇರಲಿಲ್ಲ ಅಲ್ಲಿ ಹೈಸ್ಕೂಲ್ ನ ಸ್ಥಾಪನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ ಇದೆಲ್ಲ ನಿಮ್ಮ ಶ್ರೇಯೋಬ್ಲೇಷ ನಿಮ್ಮ ಅನುಕೂಲ ಅಂತ ನಾನು ಹೇಳ್ಬೋದು ದಯವಿಟ್ಟು ವೇದಿಕೆ ಮೇಲೆ ಹಸಿರಾಗಿರ್ತಕ್ಕ ಇಂದು ಅನೇಕ ಪ್ರೋಗ್ರಾಮ್ ನನಗೆ ಇರೋದ್ರಿಂದ ಚಾಪುರಗಳಲ್ಲಿ ಡೈರಿ ಉದ್ಘಾಟನೆ ಮಾಡ್ಬೇಕು ಅದರಿಂದ ಒಂದು ಗಂಟೆಗೆ ಕಾಲ ಇರೋದ್ರಿಂದ ನಾನು ಬೇಗ ತುರ್ತಾಗಿ ತಲುಪಬೇಕು ಹಾಗಾಗ್ಲಿ ಈಗಾಗ್ಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಂದೆ ತೀರೋದ್ರಿಂದ ನಾನು ಅಲ್ಲೇ ಅಟೆಂಡ್ ಆಗ್ಬೇಕಂತ ಹೇಳ್ತಾ ಮತ್ತೆ ಕೊತ್ತಮಂಗದಲ್ಲಿ ಡೈರಿ ಉದ್ಘಾಟನೆ ಇದೆ ಸೊ ಅದರಿಂದ ಇವತ್ತಿನ ಬಂದಿರ್ತಕ್ಕಂಥ ಎಲ್ಲಾ ಮಿತ್ರರಿಗೂ ಈ ಕೌಂಡಿನ ನದಿ ತಾಯಿಗೂ ಮುಂದಿನ ದಿವ್ಸ ಸಮೃದ್ಧವಾಗಿರ್ಲಿ ಇಡೀ ಮುಳಬಾಗ ತಾಲೂಕಿನ ಎಲ್ಲಾ ಕೆರೆಗಳು ತುಂಬಿ ತಿರುಗಾಡ್ತಾ ಇದಾವೆ ಎಲ್ಲ ಒಂದು ಏನಿವತ್ತು ಅದೃಷ್ಟ ಏನ್ ತಾಯಿ ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೊಳ್ಳೋಕೆ ಸಕಲ ಪ್ರಯತ್ನವನ್ನು ಮಾಡೋಣ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಈ ಬಾಗಿನ ಬಿಡ್ತಕ್ಕಂಥ ಭಾಗ್ಯವನ್ನು ಕೊಟ್ಟಿದ್ದಕ್ಕೆ ಆ ವರ್ಣ ತಾಯಿಗೆ ನಮಗೆ ನಮಸ್ಕರಿಸುತ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸೋ ನನ್ನ ಮಾತು ಮುಗಿಸ್ತಾ ಇಲ್ಲಿಂದ ಹೊರಡ್ತಾ ಇದೆ ಎಲ್ರಿಗೂ ಒಳ್ಳೇದಾಗಿ ನಮಸ್ಕಾರ